ಹಾಯ್ ಸ್ನೇಹಿತರೆ, ಜೈ ಶ್ರೀರಾಮ್. ಸ್ನೇಹಿತರೆ, ಬೆಂಗಳೂರಲ್ಲಿ ಮಳೆ ಆದರೆ ಯಾಕೆ ಟ್ರಾಫಿಕ್ಕು, ಯಾಕೆ ನೀರು ಹೋಗಲ್ಲ? ಯಾರಿಗಾದ್ರೂ ಗೊತ್ತಿದೆ? ಎಲ್ಲರಿಗೂ ಗೊತ್ತಿರುತ್ತೆ, ಎಲ್ಲರೂ ಇಂಜಿನಿಯರ್ಗಳು ಇರ್ತೀರ. ಯಥೇಚ್ಛು ರೋಡ್ ಡಿವೈಡ್ರು, ಯಥೇಚ್ಛು ವಾಹನ ಸವಾರರು, ಆಮೇಲೆ ಯಥೇಚ್ಛು ಅಪಾರ್ಟ್ಮೆಂಟ್ಗಳು ಅಪಾರ್ಟ್ಮೆಂಟ್ಗಳು ಆಮೇಲೆ ಯಥೇಚ್ಛು ಮನೆಗಳು ಸಹ ಸಿಕ್ಕಾಪಟ್ಟೆ ಆಗಿದೆ, ಆಯಿತಾ? ಒಂದು ನಗರದಲ್ಲಿ ಎಷ್ಟು ಜನಸಂಖ್ಯೆ ಇರಬೇಕು ಅದಕ್ಕಿಂತ ಹತ್ತರಿಂದ ಇಪ್ಪತ್ತು ಪಟ್ಟು ದುಪ್ಪಟ್ಟಾಗಿದೆ ಬೆಂಗಳೂರಲ್ಲಿ, ಆಯಿತಾ? ಎಲ್ಲರಿಗೂ ನೀರು ಆಹಾರ ಪೂರೈಸಲೇಬೇಕಾ ಸಿಟಿಯಲ್ಲಿ? ಅದಕ್ಕೋಸ್ಕರನೇ ಬೆಂಗಳೂರಲ್ಲಿ ನೀರು ಹೋಗ್ಲಿಕ್ಕೆ ಜಾಗ ಇಲ್ಲ. ಅಲ್ಲೇನಾದ್ರೂ ಒಂದು ನೀರು ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಅನ್ಸಿದ್ರೆ ಅಲ್ಲಾಲೆ ಯಾವನಾದ್ರೂ ಒಬ್ಬನ್ ಬಂದ್ಬಿಟ್ಟು ಮನೆ ಕಟ್ಟಿರ್ತಾನೆ, ಆಯ್ತಾ? ಈ ರಾಜಕಾಲುವೆಗಳು ಏನಿದಾವೋ ಸಂಪೂರ್ಣವಾಗಿ ಒತ್ತುವರಿ ಮಾಡಿಬಿಟ್ಟು, ಕೆರೆಗಳನ್ನೆಲ್ಲ ಒತ್ತುವರಿ ಮಾಡಿಬಿಟ್ಟು ಆ ಜಾಗಗಳಲ್ಲಿ ಅಪಾರ್ಟ್ಮೆಂಟ್ಗಳು ಕಟ್ಟಿದ್ದಾರೆ. ಈಗ ನೋಡಿ, ಉದಾಹರಣೆಗೆ ಕೆಂಗೇರಿ ಮೋರಿ, ವೃಷಭಾವತಿ ನದಿ, ಆಯ್ತಾ? ಅದು ಅದು ಇವಾಗ ನದಿ ಏನಲ್ಲ, ಮೋರಿ, ಆಯ್ತಾ? ಆ ನದಿ ನೋಡೋಣ, ಆ ನದಿ ಮೂಲ ಸ್ಥಾನ ಹುಡುಕಿ ಗೊತ್ತಾಗುತ್ತೆ ಹೇಗಿದೆ ಅಂತ ಹೇಳ್ಬಿಟ್ಟು. ಈಗ ಅಲ್ಲಿ ಯಾವ ಥರ ಬದಲಾವಣೆ ಆಗಿದೆ ಅಂತ ಹೇಳ್ಬಿಟ್ಟು ನೋಡಿ, ಆಯ್ತಾ? ದೊಡ್ಡದೊಂದು ಮೋರಿ ಆಗಿದೆ ಅಷ್ಟೇ, ನದಿ ಹೋಗ್ಬಿಟ್ಟು ಮೋರಿ ಆಗಿದೆ. ಈ ರೀತಿ ನೀರು ಹೋಗೋ ಜಾಗದಲ್ಲೆಲ್ಲ ನಾವು ಮನೆಗಳು ಕಟ್ಕೊಂಡು, ನೀರು ಹರಿಯೋ ಜಾಗದಲ್ಲೆಲ್ಲ ನಾವು ಅದ್ರಲ್ಲಿ ಅಡ್ಡಲಾಗಿ ಮಾಡ್ಕೊತಾ ಬರ್ತಾ ಇದ್ರೆ ಇನ್ನು ನೀರು ಹೋಗಂದ್ರೆ ಎಲ್ಲಿಂದ ಹೋಗುತ್ತೆ? ಬಂದ್ರೆ ಅಲ್ಲಿ ಫ್ಲಡ್ಡೇ ಆಗೋದು. ನೀವು ಹಿಂದೆ ಏನು ಸಮುದ್ರ ನೋಡ್ತಿದ್ರಲ್ಲ, ಸಮುದ್ರ ಇಲ್ಲಿಗೆ ಬಂದು ನೋಡೋದೇನು ಬೇಕಾಗಿಲ್ಲ, ನೀವು ಬೆಂಗಳೂರಲ್ಲೇ ನೋಡ್ಬೋದು. ಕಾರುಗಳಲ್ಲಿ, ಬಸ್ಗಳಲ್ಲಿ ಹೋದ್ರೆ ಇದೇ ಥರನೇ ಅಲೆಗಳು, ವೇವ್ಸು ಎಲ್ಲ ನಿಮ್ಗೆ ಅಲ್ಲೇ ಸಿಗುತ್ತೆ. ಫಾಲ್ಸು ಕೂಡ ಸಿಗುತ್ತೆ ಫ್ಲೈಓವರ್ ಮೇಲಿಂದ, ಆಯಿತಾ? ಯಥೇಚ್ಛು ಏನು ಕೆಲಸಗಳು ನಡೀತಾ ಇದೆಯಲ್ಲ, ಅದರಿಂದ ನೀರು ಹೋಗೋದ್ರ ಬಗ್ಗೆ ಯಾರು ಆಲೋಚನೆ ಮಾಡಲ್ಲ, ಯಾವ ರಾಜಕಾರಣಿನೂ ಕೂಡ ಮಾತಾಡಲ್ಲ. ಯಾಕಂದರೆ ಅವ್ರಿರೋ ಏರಿಯಾಗಳೆಲ್ಲ ಪ್ರತಿಯೊಂದು ರೋಡ್ ರೋಡಿಗೂ ಸಿ ಸಿ ಕ್ಯಾಮ್ರಾ ಇದೆ ಅವ್ರಿರೋ ಏರಿಯಾದಲ್ಲಿ. ಅದೇ ಬೇರೆ ಸಾರ್ವಜನಿಕರ ಸ್ಥಳಗಳಲ್ಲಿ ನೋಡಿ, ಸರ್ಕಲಲ್ಲಿ ಮಾತ್ರ ಒಂದೊಂದು ಸಿ ಸಿ ಕ್ಯಾಮ್ರಾ ಹಾಕಿರ್ತಾರೆ, ಆಯ್ತಾ? ಅವ್ರವ್ರ ಮನೆ ಮುಂದೆಲ್ಲ ಸಿ ಸಿ ಕ್ಯಾಮ್ರಾ ಇಟ್ಕೊಂಡಿರ್ತಾರೆ. ಯಾಕೆ ಅಂತಂದರೆ ಅವ್ರಿಗೆ ಅಷ್ಟು ಸೇಫ್ಟಿ ಇರುತ್ತೆ. ಅವ್ರಿರೋ ಏರಿಯಾಗಳಲ್ಲಿ ಇಪ್ಪತ್ನಾಲ್ಕು ಅವರ್ ಕರೆಂಟ್ ಇರುತ್ತೆ, ಐದೈದು ನಿಮಿಷ ಕರೆಂಟ್ ತೆಗಿಯಲ್ಲ. ಅದೇ ನಮ್ಮ ನಾರ್ಮಲ್ ಜನ ಜನಗಳು ಇರ್ತಾರಲ್ಲ, ಅಲ್ಲಿ ಏನಾದರೂ ಕರೆಂಟ್ ಹೋದರೆ ಒನ್ ಅವರ್ ಆದರೂ ಬರಲ್ಲ. ನೀವು ನೋಡಿ, ಬೇಕಾರೆ ಆಲೋಚನೆ ಮಾಡಿ ನೋಡಿ. ಸೊ ಅದಕ್ಕೋಸ್ಕರನೇ ಅದಕ್ಕೆ ಯಾರು ಯಾಕೆ ರಾಜಕಾರಣಿ ಆಗ್ಬೇಕನ್ನೋದಕ್ಕೆ ಇದೇ ಉದಾಹರಣೆ ನೋಡಿ. ಯಾರಿಗಾದ್ರೂ ರಾಜಕಾರಣಿ ಆಗ್ಬೇಕಂತ ಇಷ್ಟ ಇದ್ರೆ ಇಷ್ಟೆಲ್ಲ ಸೌಲಭ್ಯ ಸಿಗುತ್ತೆ. ಒಳ್ಳೆ ಜಾಗದಲ್ಲಿ ಸೈಟು ಜಾಗ ಮಾಡ್ಕೊಂಡು ಬದುಕ್ತಾರೆ, ಐಷಾರಾಮಿ ಬದುಕು ಬದುಕ್ತಾರೆ. ಬಡವರ ಕಷ್ಟಗಳು ಯಾವನಿಗೂ ಬೇಕಾಗಿಲ್ಲ. ನಾವು ಮಾಡ್ತೀವಂತ ಎಲ್ಲರೂ ಬರ್ತಾರೆ. ಹುಡುಗೋಸಿ ಬಂದಾದ್ಮೇಲೆ ದುಡ್ಡು ಯಾವಾಗ ನೋಡ್ತಾರೋ, ದುಡ್ಡು ಕೈಗೆ ಬರುತ್ತೋ ಅವಾಗ ಯಾವನು ದ್ಯಾಸ ಯಾವ್ದು ಯಾರ ನೆನಪು ಬೇಕಾಗಿಲ್ಲ. ಸೊ ಈ ಸದ್ಯ ಇರೋದು ಬೆಂಗಳೂರು ಪರಿಸ್ಥಿತಿ. ನೀವು ನೆಕ್ಸ್ಟು ಮಳೆಗಾಲ ಏನಾದರೂ ಬಂತಂದರೆ ಬೆಂಗಳೂರಲ್ಲಿ ಇನ್ನೂ ದೊಡ್ಡ ದೊಡ್ಡ ಅನಾಹುತಗಳು ಆಗ್ತವೆ. ಯಾಕಂದರೆ ಅದರ ಭವಿಷ್ಯ ನಾನು ಈಗಲೇ ನುಡಿತಾ ಇದ್ದೀನಿ. ನೆಕ್ಸ್ಟು ಏನಾದರೂ ಮಳೆ ಇದಕ್ಕಿಂತ ಏನಾದರೂ ಸುಮಾರು ಒಂದು ನೂರು ಸೆಂಟಿಮೀಟ್ರ್ ಮಳೆ ಆದರೆ ಬೆಂಗಳೂರೇ ಅರ್ಧ ಫ್ಲಡ್ ಆಗುತ್ತೆ, ನೀವು ಅಂತ ತಿಳ್ಕೊಳ್ಳಿ. ಚೆನ್ನೈಗೆ ಹೋಗೋದೇ ಬೇಕಾಗಿಲ್ಲ. ಬೆಂಗಳೂರಿಂದ ಹಳ್ಳಿ ಕಡೆ ನಮ್ಮನ್ನ ರಕ್ಷಿಸಿ ಅಂತ ಹೇಳ್ಬಿಟ್ಟು ಹಳ್ಳಿ ಜನ ಹಳ್ಳಿ ಹಳ್ಳಿ ಕಡೆ ಹೋಗೋ ಪರಿಸ್ಥಿತಿ ಬಂದೇ ಬರುತ್ತೆ. ಇದು ಸತ್ಯವಾದ ಮಾತು ನಾನು ಹೇಳ್ತಿರೋದು, ನೆನಪಲ್ಲಿ ಇಟ್ಕೊಂಡಿರಿ. ಈ ಮಳೆಗಾಲ ಏನಾದರೂ ನೂರರಿಂದ ನೂರೈವತ್ತು ಸೆಂಟಿಮೀಟ್ರ್ ಮಳೆ ಬಂತಂದರೆ ಎಲ್ಲರನ್ನು ದೋಣಿಗಳಲ್ಲಿ ಬಸ್ ಸ್ಟಾಪಿಗೆ ಹೋಗ್ಬೇಕು, ಆಯಿತಾ? ಬಸ್ಗಳು ಆಟೋಗಳು ನಿಮಗೇನು ಸಿಗಲ್ಲ ಅವಾಗ. ಆರಾಮಾಗ ಅಲ್ಲಲ್ಲಲ್ಲಲ್ಲಲ್ಲಿ ಏರಿಯಾಗಳಲ್ಲಿ ದೋಣಿಗಳು ಸೇಫ್ಟಿಗೆ ಇಟ್ಕೊಂಡ್ರೆ ಒಳ್ಳೇದಂತ ನನ್ನ ಅನಿಸಿಕೆ. ಇದು ತುಂಬ ಉಪಯೋಗನೂ ಆಗುತ್ತೆ, ಆಯಿತಾ? ಇದನ್ನು ಈಗಲೇ ಗೌರ್ಮೆಂಟ್ ಎಚ್ಚೆತ್ಕೊಂಡ್ರೆ ಆರಾಮಾಗಿ ಬೋಟಿನ ವ್ಯವಸ್ಥೆನಾದರೂ ಮಾಡ್ಕೊಂಡು ಇರ್ಬೋದು, ಓಕೆನಾ? Thank you, Jai Shriram.